ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಪ್ರಥಮ ಭಾಗವಾಗಿ ದತ್ತಾತ್ರೇಯರ ಚರಿತ್ರೆಯಲ್ಲಿ ದತ್ತಾವತಾರದ ಪೂರ್ವಾಪರ ಪ್ರಸಂಗವೆಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಪೂರ್ವದಲ್ಲಿ ಪ್ರಳಯವಾಗಲು ಜಗತ್ತೆಲ್ಲವೂ ಜಲಮಯವಾಗಿತ್ತು. ಒಮ್ಮೆ ಶ್ರೀಮನ್ನಾರಾಯಣನು ಜಲಾಶಯನನಾಗಿರಲು ಅವನಲ್ಲಿ ಮತ್ತೊಮ್ಮೆ ಸೃಷ್ಟಿ ರಚನೆಯ ಇಚ್ಛೆ ಮೂಡಿತು. ಆಗ ಅವನ ನಾಭಿಕಮಲದಿಂದ ಬ್ರಹ್ಮದೇವನು ಪ್ರಕಟಗೊಳ್ಳುವನು. ಶ್ರೀಮನ್ನಾರಾಯಣನ ಆಜ್ಞೆಯಂತೆ ಆತನು ಕೆಲವು ಲೋಕಗಳನ್ನು ತನ್ನ ದೇಹದ ಮೂಲಕವೂ ಹಾಗೂ ಕೆಲವು ಲೋಕಗಳನ್ನು ಮನಸ್ಸಿನ ಮೂಲಕವೂ ಸೃಷ್ಟಿಸಿದನೆಂಬುದು ಅಲ್ಲದೆ ಶ್ರೀಮನ್ನಾರಾಯಣನ ಸಮ್ಮತಿಯಂತೆ ಸೃಷ್ಟಿ ಕಾರ್ಯವನ್ನು ಮುಂದುವರೆಸುವ ಸಲುವಾಗಿ ಬಹಳ ದಿನಗಳವರೆಗೆ ಘೋರ ತಪಸ್ಸನ್ನು ಆಚರಿಸಿ ನಾಲ್ಕು ಜನ ಸನಕಾದಿಗಳನ್ನು ಹಾಗೂ ಏಳು ಜನ ಮಹರ್ಷಿಗಳನ್ನು ಸೃಷ್ಟಿಸಿದನು. ಆ ಏಳು ಜನ ಮಹರ್ಷಿಗಳೆಂದರೆ ಮರೀಚೀರತ್ರ್ಯಂಗಿರಸೌ ಪುಲಸ್ತ್ಯ ಪುಲಹ ಕ್ರತುಃ ವಸಿಷ್ಠ ಇತಿ ಸಪ್ತೈತೆ ಮಾನಸ ಬ್ರಹ್ಮಣ ಸುತಃ ಸುತಾಹ. ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ಕ್ರತು ಮತ್ತು ವಸಿಷ್ಠ ಇವರೇ ಆ ಬ್ರಹ್ಮನ ಮಾನಸ ಪುತ್ರರೆನಿಸಿ ಸಪ್ತ ಮಹರ್ಷಿಗಳೆಂದು ಲೋಕವಿಖ್ಯಾತರಾದರು. ಆ ಸಪ್ತ ಮಹರ್ಷಿಗಳಲ್ಲಿ ಅತ್ರಿ ಮಹರ್ಷಿಯು ದೇವತೆಗಳಿಗೆ ತಂದೆಯಂತಿದ್ದನು. ಅತ್ರಿ ಎಂದರೆ ಸತ್ವ, ರಜ ಹಾಗೂ ತಮ ಎಂಬ ಮೂರು ಗುಣಗಳು, ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ಮೂರು ಶರೀರಗಳ ಅಭಿಮಾನವನ್ನು ಬಿಟ್ಟವನು ಎಂದರ್ಥ. ಹೀಗಾಗಿ ಅತ್ರಿಯು ಜಾಗ್ರತ್, ಸ್ವಪ್ನ ಹಾಗೂ ಸುಷುಪ್ತಿಗಳೆಂಬ ಅವಸ್ಥಾತ್ರಯಗಳಿಂದ ಹೊರತಾಗಿ ತ್ರಿಪುಟರಹಿತನಾದುದರಿಂದ ಅವನಿಗೆ ಅತ್ರಿ ನಾಮವು ತಕ್ಕುದಾಯಿತು. ಒಮ್ಮೆ ಬ್ರಹ್ಮನು ದೀರ್ಘ ತಪಸ್ಸನ್ನು ಆಚರಿಸುವಾಗ ಅವನ ಕಣ್ಣುಗಳಿಂದ ತನ್ನಿಂದ ತಾನೇ ಒಂದು ಸ್ಫುರದ್ರೂಪವುಳ್ಳ ಋಷಿ ಮೂರ್ತಿಯು ಪ್ರಕಟಗೊಂಡಿತು. ಆ ದಿವ್ಯ ಮೂರ್ತಿಯೇ ಬ್ರಹ್ಮ ಚೈತನ್ಯದಿಂದ ಕೂಡಿಕೊಂಡು ಅತ್ರಿಯೆಂದು ಪ್ರಸಿದ್ಧಿ ಪಡೆಯಿತು. ಆದ್ದರಿಂದಲೇ ಅತ್ರಿ ಮಹರ್ಷಿಯನ್ನು ವಿಧಾತೃ ನೇತ್ರಜಃ ಎಂದು ಕರೆಯಲ್ಪಡುತ್ತದೆ ಎಂಬ ಸಂಗತಿಯು ಶ್ರೀ ದತ್ತ ಮಹಾತ್ಮೆಯಲ್ಲಿ ವಿಸ್ತೃತವಾಗಿ ಹೇಳಲಾಗಿದೆ. ಅತ್ತ ಅನೇಕ ರೀತಿಯ ಸೃಷ್ಟಿಕಾರ್ಯದಲ್ಲಿ ನಿರತನಾದ ಬ್ರಹ್ಮದೇವನ ದೇಹದ ದಕ್ಷಿಣ ಭಾಗದಿಂದ ಸ್ವಯಂಭೂ ಮನುವು, ವಾಮ ಭಾಗದಿಂದ ಶತರೂಪೆಯು ದಂಪತಿಗಳಾಗಿ ಹುಟ್ಟಿದರು. ಹೀಗೆ ಆ ಪ್ರಿಯ ದಂಪತಿಗಳಿಗೆ ಪ್ರಿಯವ್ರತ, ಉತ್ತಾನಪಾದ ಎಂಬುವ ಇಬ್ಬರು ಸುಪುತ್ರರು ಹಾಗೂ ಅಕೂತಿ, ದೇವಹೂತಿ ಮತ್ತು ಪ್ರಸೂತಿ ಎಂಬ ಮೂವರು ಪುತ್ರಿಯರು ಜನಿಸಿದರು.
ಮನುವು ತನ್ನ ಪುತ್ರಿಯರಲ್ಲಿ ಹಿರಿಯಳಾದ ಅಕೂತಿಯನ್ನು ಬ್ರಹ್ಮನ ಮಾನಸಪುತ್ರರಲ್ಲಿ ಒಬ್ಬನಾದ ರುಚಿಮುನಿಗೆ ಕೊಟ್ಟು ವಿವಾಹ ಮಾಡಿದನು. ಎರಡನೆಯ ಮಗಳಾದ ದೇವಹೂತಿಗೆ ಮಹಾಮಹಿಮನಾದ ಕರ್ದಮ ಪ್ರಜಾಪತಿಗೆ ಕೊಟ್ಟು ಮದುವೆ ಮಾಡಿದನು. ಮುಂದೆ ಕರ್ದಮ ದೇವಹೂತಿ ದಂಪತಿಗಳಿಗೆ ಕಲಾ, ಅನಸೂಯ, ಶ್ರದ್ಧಾ, ಹವಿರ್ಭವ, ಗತಿ, ತ್ರಿಯ, ಊರ್ಧ್ವಚಿತ್ತಿ, ಖ್ಯಾತಿ ಮುಂತಾದ ಒಂಬತ್ತು ಜನ ಪುತ್ರಿಯರು ಜನಿಸಿದರು. ಮುಂದೆ ನಿರಂತರವಾಗಿ ಬ್ರಹ್ಮನು ತನ್ನ ಸೃಷ್ಟಿ ರಚನೆಯ ಕಾರ್ಯವನ್ನು ವ್ಯವಸ್ಥಿತವಾಗಿ ರಚಿಸಲು ತೊಡಗಿದಾಗ ಇನ್ನು ಜಗತ್ತಿಗೆ ವಿಷಯ ಸಂಘವನ್ನು ತ್ಯಜಿಸಿ ಆತ್ಮತತ್ವದ ಮಹತ್ವವನ್ನು ಸಾರುವುದಕ್ಕಾಗಿ ಸದ್ಗುರುವಿನ ಅವಶ್ಯಕತೆ ಇದೆಯೆಂದು ಆಲೋಚಿಸಿ ಅಂತಹ ಸದ್ಗುರು ಅವತಾರದ ಭವಿಷ್ಯ ನಿರ್ಧಾರಕ್ಕಾಗಿ ಬ್ರಹ್ಮನು ತನ್ನ ಮಾನಸ ಪುತ್ರರಲ್ಲಿ ಎರಡನೆಯವನು ಬ್ರಹ್ಮವೇತ್ತನು ಆದ ಅತ್ರಿ ಮಹರ್ಷಿಯೊಂದಿಗೆ ಕರ್ದಮ ಪ್ರಜಾಪತಿಯ ಪುತ್ರಿಯರಲ್ಲಿ ಎರಡನೆಯವಳು ಸದ್ಗುಣಶೀಲೆಯು ತತ್ವವೇತ್ತಳೂ ಆದ ಅನಸೂಯೆಯನ್ನು ಕೊಟ್ಟು ವಿವಾಹ ಮಾಡಿದನು. ನಂತರ ಬ್ರಹ್ಮದೇವನ ಆಜ್ಞೆಯನ್ನರಿತ ಅತ್ರಿಯು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟು ಸತಿಯಿಂದೊಡಗೂಡಿ ಅನೇಕ ವರ್ಷಗಳ ಕಾಲ ಘೋರ ತಪಸ್ಸಿನಲ್ಲಿ ನಿರತರಾಗಿ ಮಹಾಮಹಿಮನೆಂದು ಲೋಕವಿಖ್ಯಾತನಾದನು. ಅತ್ರಿಯು ತನ್ನ ಮಹಾ ತಪಸ್ಸಿನ ಬಲದಿಂದಾಗಿ ಋಗ್ವೇದದಲ್ಲಿನ ಶಾಖೆಗಳ ಶಾಖಾ ಪಂಚಮ ಮಂಡಲವನ್ನು ದರ್ಶಿಸಿದನು. ಹಿಂದೊಮ್ಮೆ ಕೃತಯುಗದಲ್ಲಿ ರೋಗ ರುಜಿನಗಳಿಂದ ಜೀವಲೋಕಕ್ಕೆ ಅಪಾರ ಹಾನಿಯಾಗಲು ಆಯುರ್ವೇದವೆಂಬ ಉಪವೇದವನ್ನು ದರ್ಶಿಸಿ ಮಾನವರಿಗೆ ರೋಗ ರುಜಿನಗಳಿಂದ ಮುಕ್ತಿ ತೊಡಗಿಸಿದನು. ಅದಕ್ಕೂ ಪೂರ್ವದಲ್ಲಿ ದೇವದಾನವರ ನಡುವೆ ನಡೆದ ಘನಘೋರ ಯುದ್ಧದಲ್ಲಿ ಸೂರ್ಯಚಂದ್ರರನ್ನು ದಾನವರು ಪ್ರತಿಬಂಧಿಸಲು ಅತ್ರಿಯು ತಾನೇ ಸೂರ್ಯಚಂದ್ರನಾಗಿ ಲೋಕವನ್ನು ಬೆಳಗಿದನು. ಹೀಗೆ ದೇವತೆಗಳಿಗೆ ಪಿತನೆನಿಸಿಕೊಂಡ ಅತ್ರಿಯು ಸಮಸ್ತ ಲೋಕಗಳಿಗೆ ಪೂಜ್ಯನಾಗಿ ಕಂಗೊಳಿಸಿದನು. ಅತ್ತ ಅತ್ರಿ ಪತ್ನಿಯಾದ ಅನಸೂಯ ದೇವಿಯೂ ಕೂಡ ಅಷ್ಟೇ ತಪೋನಿಷ್ಠೆ ಹಾಗೂ ಮಹಾಪತಿವ್ರತೆಯೂ ಆಗಿದ್ದಳು. ಒಮ್ಮೆ ಪ್ರಖರವಾದ ಬಿಸಿಲಿನಿಂದಾಗಿ ಗಂಗಾ ನದಿಯು ಬತ್ತಿ ಹೋಗಲು ಕರುಣಾಮಯಿಯಾದ ಅನಸೂಯ ಮಾತೆಯು ಗಂಗಾ ನದಿಯನ್ನು ಪುನರುಜ್ಜೀವನಗೊಳಿಸಿ ಸಾಧು ಸಜ್ಜನರಿಗೆ ಅನುಕೂಲ ಮಾಡಿದಳು. ಹಿಂದೊಮ್ಮೆ ಲೋಕದಲ್ಲಿ ಭೀಕರವಾದ ಕ್ಷಾಮ ಉಂಟಾಗಲು ತಾನೇ ಕಂದಮೂಲಗಳನ್ನು ಸೃಷ್ಟಿಸಿ ಸಾಧು ಸಂತರ ಕಷ್ಟವನ್ನು ನಿವಾರಿಸಿದಳು. ವಿಧಾತೃ ನೇತ್ರಜಸ್ಯಾತ್ರೇ ಧರ್ಮಪತ್ನಿ ಪತಿವ್ರತ ಅನಸೂಯ ವೇದಗೇಯ ಜಗದಾಂಬೈ ಕೇವಲಂ. ಹೀಗೆ ಮಹಾ ತಪಸ್ವಿಯಾದ ಅತ್ರಿ ಮಹರ್ಷಿಯ ಪತ್ನಿ ಮಹಾಪತಿವ್ರತೆ ಅನಸೂಯೆಯು ವೇದಗೇಯವಳು ಜಗದಂಬೆಯೂ ಆಗಿದ್ದಳು. ಆಧ್ಯಾತ್ಮ ಚಿ ಆಧ್ಯಾತ್ಮ ಚಿಂತಾಮಣಿಯು ಮಹಾಪತಿ ಸೇವಾನಿಷ್ಠಳು ಆದ ಅನಸೂಯಾ ದೇವಿಯ ಗುಣಗಾನವನ್ನು ಮಾಡಲಾಗಿದೆ. ಹೀಗಿರಲು ದೇವತೆಗಳು ಇವಳೆಲ್ಲಿ ತಮ್ಮ ಇಂದ್ರಲೋಕವನ್ನೇ ತಮ್ಮದಾಗಿಸಿಕೊಳ್ಳುವಳೋ ಎಂದು ಕಳವಳ ಪಡುತ್ತಿದ್ದರು. ಈ ಕುರಿತು ದೇವತೆಗಳೆಲ್ಲರೂ ಕೂಡಿ ಒಮ್ಮೆ ಬ್ರಹ್ಮ ವಿಷ್ಣು ಮಹೇಶ ಮೂರ್ತಿಗಳಿಗೆ ಮೊರೆ ಹೋಗಿ, ನಮೋ ನಮಃ ಗೈದು, ಹೇ ತ್ರಿಮೂರ್ತಿಗಳೇ, ಭೂಲೋಕದಲ್ಲಿ ಮಹಾಸತಿ ಅನಸೂಯಾದೇವಿಯ ತಪಸ್ಸಾಧನೆ, ಆಕೆಯ ಗಹನವಾದ ಪತಿಭಕ್ತಿ ಸೇವೆಯನ್ನು ನೋಡಲು ನಾವೆಲ್ಲಿ ನಮ್ಮ ನಮ್ಮ ಸ್ಥಾನಗಳನ್ನು ಬಿಟ್ಟುಕೊಡಬೇಕಾಗುವುದು ಎಂದೆನಿಸುತ್ತಿದೆ ಎಂದು ಆಶ್ಚರ್ಯಚಕಿತರಾಗಿ ನುಡಿಯುತ್ತಾರೆ. ಮತ್ತು ಮುಂದುವರೆದು ಮಹಾಮಾತೆ ಅನಸೂಯಾದೇವಿಯ ಗುಣಗಾನವನ್ನು ಮಾಡತೊಡಗುತ್ತಾರೆ. ಅನಸೂಯೆಯು ಅಷ್ಟಮದ ಷಡ್ವೈರಿಗಳನ್ನು ಮೀರಿ ನಿಂತ ಧೀಮಂತಳು, ಕ್ರೋಧವನ್ನು ಬಿಟ್ಟವಳು, ಕ್ಷಮೆಯ ಧರಿತ್ರಿಯು, ಜ್ಞಾನಕ್ಕೆ ಬೆಳದಿಂಗಳು, ಶಾಂತಿ ದೂತಳು, ಜ್ಞಾನ ಪರ್ವತಳು. ಅಂತಹ ಪತಿವ್ರತೆಗೆ ತಕ್ಕಂತೆ ಅತ್ರಿ ಮಹರ್ಷಿಯು ಕೂಡ ಘೋರ ತಪಸ್ವಿಯು ಎಂದೆಲ್ಲ ವರ್ಣಿಸಲು ಅದನ್ನೆಲ್ಲ ಕೇಳಿದ ಆ ತ್ರಿಮೂರ್ತಿಗಳು ಒಮ್ಮೆ ಅತ್ರಿ ಅನಸೂಯ ದಂಪತಿಗಳನ್ನು ಕಾಣಲು ಆತುರರಾದರು. ಇತ್ತ ಅತ್ರಿ ಮಹರ್ಷಿಯು ಹಿಮಾಲಯದ ವೃಕ್ಷ ಪರ್ವತದಲ್ಲಿ ಘೋರ ತಪಸ್ಸಿನಲ್ಲಿ ಕುಳಿತಿದ್ದನು. ಆ ಸಮಯದಲ್ಲಿ ಸತಿ ಶಿರೋಮಣಿ ಪತಿಸೇವೆಯಲ್ಲಿ ಪರಮ ಭಕ್ತಿಯಿಂದ ನಿರತಳಾಗಿದ್ದಳು. ಇವರ ಕೀರ್ತಿಯು ಅನತಿ ಕಾಲದಲ್ಲೇ ಮೂರು ಲೋಕವನ್ನು ವ್ಯಾಪಿಸುತ್ತಿರಲು ತ್ರಿಮೂರ್ತಿಗಳು ಅತ್ತ ನಡೆಯುತ್ತಾರೆ. ಭರಭರನೆ ಪ್ರಸನ್ನರಾಗಿ ಅತ್ರಿಯ ಎದುರಿಗೆ ಬೆಳಕು ಬೀರುತ್ತಾರೆ. ಅತ್ರಿ ಮಹಾಮುನಿ ಆಗ ಒಳಗಿನ ಜ್ಞಾನದಲ್ಲಿ ತಿಳಿದೆದ್ದನು. ಆ ಕೂಡಲೇ ಕಣ್ತೆರೆದು ನೋಡುವಾಗ ಹಂಸಾರೂಢ ಬ್ರಹ್ಮನಿಗೆ, ಗರುಡಾರೂಢ ವಿಷ್ಣುವಿಗೆ, ನಂದಿ ವಾಹನ ನಂದೀಶನಿಗೆ ಹಾಡಿ ಕೊಂಡಾಡುತ್ತಾನೆ ಕರುಣದಲ್ಲಿ. ಅತ್ರಿ ಮಹಾಮುನಿಯು ಪ್ರಶ್ನಿಸುತ್ತಾನೆ, ಮತ್ತೆ ಅವರ ಕುರಿತು ಹೇಗೆ ಬಂದಿರಿ ತಾವು? ಪ್ರಸನ್ನರಾಗಲು ಕಾರಣವನ್ನು ಕೇಳುತ್ತಾನೆ ಆ ತ್ರಿಗಣಕ್ಕೆ. ಪ್ರಸನ್ನಕ್ಕೆ ಕಾರಣವೂ ಮುಂದಿನ ಪ್ರಸನ್ನಕ್ಕೆ ಕಾರಣವಾದ ಮುಂದಿನ ವಿಷಯವನ್ನು ಆ ತ್ರಿಮೂರ್ತಿಗಳು ಹೇಳುತ್ತಾರೆ. ನಾವು ಬೇರೆ ಬೇರೆಯೇನೋ ಅಹುದು, ಅವತಾರವನ್ನು ತಾಳುವೆವು ನಿನ್ನ ಮಗನಾಗಿ. ಹರಸುತ್ತಾ ಹರುಷದಲ್ಲಿ ಅಭಯ ವಚನವ ನೀಡಿ ಅದೃಶ್ಯರಾದರು. ಬಂದ ತ್ರಿಮೂರ್ತಿಗಳೇ ಮತ್ತೆ ಎದುರಿಗೆ ಬೆಳಕು ಬೆಳಗುತಿಹ ಬಾಲಕನ ರೂಪದಲ್ಲಿ ತ್ರಿಮೂರ್ತಿಯ ಸ್ವರೂಪದಿ ಷಡ್ಭುಜದಿ ಶೋಭಿಸಿದರು. ಅನಸೂಯ ಅತ್ರಿಮುನಿಗಳು ಭಾವಪರವಶರಾಗಲು ನಾನು ನಿಮಗೆ ದತ್ತ, ದತ್ತ ಎಂದರೆ ತನ್ನನ್ನು ತಾನೇ ಕೊಟ್ಟುಕೊಳ್ಳುವವ ಎಂಬ ಅರ್ಥವಾಗಿದೆ. ಆದ್ದರಿಂದ ಅನಸೂ ಭಾವಪರವಶರಾಗಿದ್ದ ಅನಸೂಯ ಅತ್ರಿಮುನಿಗಳಿಗೆ ನಾನು ನಿಮಗೆ ದತ್ತನಾಗಿ ಕೊಡಲ್ಪಟ್ಟವನಾಗಿ ಹುಟ್ಟುವೆನು ಎಂದೆನ್ನುತ್ತಾ ಆ ಬಾಲ ಮರೆಯಾಗಿ ಹೋದನು. ಇದು ವೃಕ್ಷ ಪರ್ವತದ ಪ್ರಾಂತದಲ್ಲಿ ನಡೆದ ಪ್ರಸಂಗವಾದರೆ, ಮುಂದೊಂದು ದಿನ ನಾರದರು ಧರೆಗಿಳಿದು ನೇರವಾಗಿ ಅನಸೂಯ ತಾಯಿಯಲ್ಲಿಗೆ ಬರುವರು. ಅವರು ಬೇಡುತ್ತಾರೆ ಕಬ್ಬಿಣದ ಕಡಲೆಯನ್ನು ಹುರಿಗಡಲು ಮಾಡಿ ನೀಡಲು. ಆ ಕ್ಷಣವೇ ಆ ತಾಯಿ ಆ ಕಬ್ಬಿಣದ ಕಡಲೆಯನ್ನೇ ಹುರಿದು ಹುರಿಯರಳು ನೀಡಿದಳು.
ಅದನ್ನೇ ತಿಂದು ತೇಗಿದನು ಸ್ವಾಮಿ. ಆನಂದದಿಂದ ತೆರಳುತ್ತಾನೆ. ಅರುಹಿದನು ದೇವಿಯರಿಗೆ ಅನಸೂಯ ಕೀರ್ತಿಯನು. ಆಗ ಸಹಜವಾಗಿ ಕ್ರೋಧಗೊಂಡರು ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯ ಪಾರ್ವತಿಯರು ದಡದಡನೆ ಎದ್ದು ತಮ್ಮ ಪತಿಯರೆಡೆಗೆ ಸಾಗಿದರು. ಆಗಲಿ ಪರೀಕ್ಷೆಯನ್ನು ಅನಸೂಯ ದೇವಿಯದು ಎಂದು ಹಠಕ್ಕೆ ಮಣಿದ ಬ್ರಹ್ಮ ವಿಷ್ಣು ಮಹೇಶರು ಸಾಗಿಹರು ಅತ್ರಿ ಋಷಿ ಆಶ್ರಮದೆಡೆಗೆ. ಸಾಧು ವೇಷದಲ್ಲಿ ಹೋಗಿ ಅತ್ರಿ ಇಲ್ಲದ ಸಮಯದಲ್ಲಿ ಭಿಕ್ಷಾಂದೇಹಿ ಎಂದರು ಅನಸೂಯ ತಾಯಿಗೆ. ಅತಿಥಿ ದೇವೋ ಭವ ಎಂದರಿತ ಮಹಾಮಾತೆ ಹೊರಬಂದು ಗೌರವದಿ ಕರೆದು ಸತ್ಕರಿಸಿದಳು. ಭಕುತಿಯಲ್ಲಿ ಭೋಜನಕ್ಕೆ ಸಿದ್ಧಿಸಿ ಕ ಕರೆದಿಹಳು. ಕೈ ಮುಗಿದು ನಿಂತಿಹಳು ತ್ರಿಮೂರ್ತಿಗಳ ಎದುರಿನಲ್ಲಿ. ಆದರೇನಂತೆ ಆ ವೇಷಧಾರಿಗಳು ಹಾಗಾಗದೆಂದರು. ಇಚ್ಛಾ ಭೋಜನ ಬೇಕು, ನಗ್ನ ರೂಪದಿ ತಾಯೇ ನೀ ನೀಡಬೇಕು. ಅದಕ್ಕೆ ಒಪ್ಪಿದ ಭವತಿ ಏನೊಂದೂ ಯೋಚಿಸದೆ ತಾನು ಒಳಕ್ಕೆ ಹೋಗುತ್ತಾಳೆ. ಆಕೆ ಪತಿ ಪಾದವನ್ನು ಅಪ್ಪಿದಳು. ಮಾಯಾ ವೇಷದ ಇವರು ಕಾರಣಿಕರಿರಬಹುದು, ಏನಾದರೇನಿರಲಿ ಮಕ್ಕಳೆಂತೆಂದಳು ತಾಯಿ. ಉಟ್ಟ ಸೀರೆಯ ಬಿಚ್ಚಿ ಹಸಿರು ಕುಪ್ಪಸ ಕಳಚಿ ಊಟ ಬಡಿಸ ಬಂದಳವಳು ಹೊರ ಪಡಸಾಲೆಯಲ್ಲಿ. ಆಶ್ಚರ್ಯ ಕಾದಿರಲು ಮಕ್ಕಳಾಗಿ ಅಳುತ್ತಿರಲು ಎತ್ತಿ ಅಪ್ಪಿದಳವಳು ಎದೆಗವಚಿಕೊಂಡು. ಮೌಸಲ ಧಾರೆಯಾಗಿ ಮೊಲೆಹಾಲು ಸೂಸಲು ಮಕ್ಕಳಿಗೆ ಮೊಲೆಯುಣಿಸಿ ಲಾಲಿ ಹಾಡಿದಳು ತಾಯಿ ಜೋಜೋ ಎಂದು ಹಾಡುವೆನೆಂದು. ಭೂಲೋಕ ಬೆಳಗಲು ತ್ರಿಮೂರ್ತಿಗಳು ಬಂದು ಹಿಂಗೆ ಕರೆಯುವೆ ನಿಮಗೆ ನವ ಮ ನನ್ನ ಮಕ್ಕಳೆಂದು ಜೋಜೋ ಜೋಜೋ. ತೊಟ್ಟಿಲಲ್ಲಿ ಹಾಕಿ ತೂಗಿ ಲಾಲಿಯನ್ನು ಹೀಗೆ ಹಾಡುತ್ತಿರಲು ಅಷ್ಟರಲ್ಲಿ ಅತ್ರಿಮುನಿ ತಪದಿಂದ ಬಂದವನೇ ಇದ ಕಂಡು ಬೆರಗಾಗಿ ಒಳಗೊಳಗೆ ಅರಿತಿಹನು. ಎಲ್ಲ ಬಲ್ಲವನಾಗಿ ಕೂಸುಗಳ ಅಪ್ಪಿದನು. ಅತ್ತ ನಾರದರಿಂದ ಇದನರಿತ ಸರಸ್ವತಿ ಲಕ್ಷ್ಮೀ ಪಾರ್ವತಿಯರು ಸರಸರನೆ ಬಂದಿಹರು ಧರೆಗೆಳೆದು ಆಶ್ರಮಕ್ಕೆ ಗುರುತಿಸಿಕೊಳ್ಳಲಿಲ್ಲ ತಮ್ಮ ಪತಿಯರಿಗೆ. ಕ್ಷಮೆ ಬೇಡಿ ಅನಸೂಯೆಯ ಗುಣಗಾನ ಮಾಡಿದರು. ಮೂಲ ರೂಪದಲ್ಲಿ ಅವರವರ ಪತಿಯರಿಗೆ ಅವರವರಿಗೆ ಒಪ್ಪಿಸಿಗಳು, ಮಹಿಮೆಯನ್ನು ತೋರಿದಳು. ಅಂದಿನಿಂದಲೇ ಅವಳ ಕೀರ್ತಿಯನ್ನು ಪಸರಿಸಲು ಮೂರು ಲೋಕಕ್ಕೆಲ್ಲ ಮಹಾಮಾತೆಯಾಗಿಹಳು. ಅತ್ತ ಮಾಂಡವ್ಯ ಋಷಿಯ ಶಾಪದಲ್ಲಿ ಕೌಶಿಕನು ಮಡಿದಿರಲು ಅತ್ರಿ ಸತಿ ಅನಸೂಯ ಮಾತೆಯು ತಪೋಬಲದಿ ನುಡಿದಿಹಳು ಕೌಶಿಕನೇ ಏಳೆಂದು. ರವಿಕಿರಣ ಬೆಳಗಿದಳು ಭೂಲೋಕ ನಗುತ್ತಿರಲು ಹರುಷದಲ್ಲಿ ಪರಬ್ರಹ್ಮ ವಿಷ್ಣು ಸಹ ನಂದೀಶ ವರ ನೀಡಿ ಪೋಗಿದರು ಮಗುವಾಗಿ ಬರುವೆವೆಂದು. ಅಖಂಡ ಪತಿವ್ರತೆ ಮಹಾಮಾತೆ ಗುಣವನ್ನು ವರ್ಣಿಸಲಾಗದ ಮಾತು ಪದ ಪುಂಜಕ್ಕೆ ನಿಲುಕದು. ಅತ್ತ ಕರುಣಾ ಸಾಗರನಾದ ಅತ್ರಿಯು ಸತ್ಯ ಶಾಂತಿಯ ತ್ಯಾಗ ಸಹನಾ ಭಾವದವನು, ಭಕ್ತಿಯಲ್ಲಿ ಮಹಾಮೇರುಗಿರಿಯೇ ತಾನಾಗಿಹನು. ಅನಸೂಯ ಪತಿಯಾಗಿ ತಪದೊಳಗೆ ಮುಳುಗಿರಲು ಒಲಿದೊಲಿದು ಬಂದಿಹನು ಸದ್ಗುರುವು ದತ್ತನು. ದತ್ತಾತ್ರೇಯಂ ಶಿವಂ ಶಾಂತಂ ಇಂದ್ರನೀಲ ನಿಭಂ ಪ್ರಭುಂ ಅತ್ರ ಮಾಯಾರಥಂ ದೇವಂ ಅವಧೂತಂ ದಿಗಂಬರಂ. ಅತ್ರಿತನಯನಿವನು ದತ್ತಾತ್ರೇಯ ತಾನಾದ ಶಾಂತ ಮಂಗಳ ಮೂರ್ತಿ ಪ್ರಭುದೇವನಾದ. ಇಂದ್ರನೀಲಮಣಿಯು ತನುಕಾಂತಿ ಬೆಳಗಿದ, ವಿಶ್ವವನ್ನು ಸೃಷ್ಟಿಸಿದ ಪಾಲನೆಯ ಮಾಡಿದ, ಲಯಗೊಳಿಸುವಂಥವನು ಮಹಾಮಹಿಮನಾದ, ಆದಿ ಮಧ್ಯ ಅಂತ್ಯ ಅದರಾಚೆ ನಿಂತವನು ಕಲಾತೀತನಿವನು, ಲೀಲೆಯನ್ನು ಬಲ್ಲವನು ನಿರ್ಗುಣ ನಿರಾಕಾರ ಪರಿಪೂರ್ಣನಾಗಿಹನು. ಹೀಗಿರಲು ಶ್ರೀ ದತ್ತ ಅವಧೂತನಾಗಿಹನು. ಶ್ರೀ ದತ್ತ ಗುರುದತ್ತ ಹೇಗಂತ ವರ್ಣಿಸಲಿ? ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಗೆ ಕೃಪೆ ದೋರು ಕರುಣದಲ್ಲಿ ಮತಿ ನೀಡು ಮಂದಮತಿಗೆ, ಹಾಡಿಸು ಪಾಡಿಸೈ ನಿನ್ನದೊಂದೇ ಹಾಡನ್ನು, ಹೇಳು ನಿನ್ನಯ ಚರಿತೆಯನ್ನು ಧರೆಯ ಸುಜನರಿಗೆ ಅರುಹಲು ಶ್ರೀ ದತ್ತ ಗುರು ದತ್ತ ತ್ರಿಮೂರ್ತಿ ದತ್ತ ಎಂದು ನುಡಿಯುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಓಂ ನಮೋ ಭಗವತೆ ದತ್ತಾತ್ರೇಯಾಯ. ಸ್ಮರಣ ಮಾತ್ರ ಸಂತುಷ್ಟಾಯ ಮಹಾಭಯ ನಿವಾರಣಾಯ ಮಹಾಜ್ಞಾನಪ್ರದಾಯ ಚಿದಾತ್ಮನೇ ಬಾಲೋನ್ಮತ್ತ ಪಿಶಾಚವೇಷಾಯೇತಿ ಮಹಾಯೋಗಿನೇ ಅವಧೂತಾಯೇತಿ ಅನಸೂಯಾನಂದವರ್ಧನಾ ಅತ್ರಿಪುತ್ರಾಯೇತಿ ಸರ್ವಕಾಮಫಲಪ್ರದಾಯ ಓಮಿತಿ ವ್ಯಾಹರೇ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.